ರಾಜಕೀಯ ಬಿರುಗಾಳಿ ಎಬ್ಬಿಸಲಿದೆ ಎಂದೇ ಬಿಂಬಿತವಾಗಿದ್ದ ಬಾಂಬೆ ರಿಟರ್ನ್ಸ್ ಡೇಸ್ ಪುಸ್ತಕ ರಿಲೀಸ್ ಆಗಿದೆ. ಮುಂಚೆಲ್ಲ ಬಾಂಬೆ ಬಾಯ್ಸ್ ಟೀಮ್ನಲ್ಲಿದ್ದ ಹೆಚ್ ವಿಶ್ವನಾಥ್ ಪುಸ್ತಕ ಬರೆಯುತ್ತಾರೆ ಎಂದೇ ಹೇಳಲಾಗ್ತಾ ಇತ್ತು. ಆದರೆ ಮೈಸೂರಿನ ವಿ ವೀರಭದ್ರಪ್ಪ ಬಿಸ್ಲಳ್ಳಿ ಪುಸ್ತಕ ಬರೆದಿದ್ದಾರೆ. ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪುಸ್ತಕ ರಿಲೀಸ್ ಆಯಿತು. ಪುಸ್ತಕ ಬಿಡುಗಡೆ ಬಳಿಕ ಮಾತನಾಡಿದ ಲೇಖಕ ವೀರಭದ್ರಪ್ಪ ತಮ್ಮ ಬರವಣಿಗೆಯನ್ನ ಸಮರ್ಥಿಸಿಕೊಂಡ್ರು.
ಯಾವ ಶಾಸಕರು ತಮ್ಮ ಕ್ಷೇತ್ರದ ಮತದಾರರ ಜೊತೆಗೆ ಒಂದು ಬಾಂಧವ್ಯ ಇಟ್ಕೊಳ್ಳೋದಿಲ್ವೋ ಅವರನ್ನು ಆಯ್ಕೆ ಮಾಡಬೇಕೋ ಬೇಡವೋ ಅನ್ನೋದು ಜನ ತೀರ್ಮಾನ ಮಾಡಬೇಕು. ಯಾರು ನಾವು book ಬರೆದ ತಕ್ಷಣ ಬದಲಾಗತ್ತೆ, ಈ ಜಗತ್ತು ಬದಲಾಗೋಗ್ಬಿಡುತ್ತೆ ಅನ್ನೋ ಯಾವ ಭ್ರಮೆಯಲ್ಲೂ ನಾನಿಲ್ಲ. ಇದು ಒಂದು ನನ್ನ ಪ ಸಹಜವಾಗಿ ಎಲ್ಲ ಪತ್ರಕರ್ತರು, ಎಲ್ಲ ಟಿ ವಿ ಮಾಧ್ಯಮಗಳು ಸ್ವಚ್ಛವಾದ ಸರ್ಕಾರ ಇರಬೇಕು, ಜನರ ಜೊತೆಗೆ ಇರುವ ಶಾಸಕರ ಆಯ್ಕೆ ಮಾಡಬೇಕು ಅನ್ನೋದು ಎಷ್ಟು ಬಿಟ್ಟರೆ ಇಲ್ಲಿ ಯಾರನ್ನು ನಾವು ಟೀಕೆ ಮಾಡೋದಾಗಲಿ, ಅವರನ್ನು ದುರುದ್ದೇಶದಿಂದ ನಾವು ಅವ್ರ ಮೇಲೆ ಅಟ್ಯಾಕ್ ಮಾಡೋದಾಗಲಿ ಯಾವುದೂ ಇಲ್ಲ. ಮತ್ತು ಆ ಪುಸ್ತಕದಲ್ಲೂ ಕೂಡ ಎಲ್ಲಿಯೂ ನಾನು ಯಾರ ವಿಚಾರವನ್ನು ದ್ವೇಷದಿಂದ ತಗೊಂಡಿಲ್ಲ, ಎಲ್ಲ ಪ್ರೀತಿಯಿಂದಲೇ ಹೇ ನಮಗೆ ಏನು ಅನಿಸುತ್ತೆ ಅದು ಹೇಳಿದ್ದೀನಿ ಅಷ್ಟು ಬಿಟ್ಟರೆ ಎಲ್ಲಿ ದ್ವೇಷ ಮತ್ತು ಅಸೂಯೆಗಳು ತುಂಬ ಪ್ರಯತ್ನ ನಂದು ನಡೆದೇ ಇಲ್ಲ ಇಡೀ ಕೃತಿಯಲ್ಲಿ.
ಈ ಪುಸ್ತಕವನ್ನು ಗಮನಿಸ್ಕೊಂಡಾಗ ನನಗೆ ತುಂಬಾ ಹಿಡಿಸಿದ್ದು ಜೆ ಎಚ್ ಪಟೇಲ್ರವರ ಮಾತನ್ನ ಮಾನ್ಯರು ಅದರಲ್ಲಿ ಕೋಟ್ ಮಾಡಿದ್ದಾರೆ. ಜೆ ಎಚ್ ಪಟೇಲ್ರು ಹೇಳ್ತಾರೆ, ವಿಧಾನಸೌಧ ಇದರಲ್ಲಿ ಮಾತನಾಡ್ತಾ, ಸೆಷನ್ಸ್ ಅಲ್ಲಿ ಮಾತನಾಡ್ತಾ ಹೇಳ್ತಾರೆ, ನಮಗೇನಾದರೂ ತೊಂದರೆ ಆಗಲಿ ಅನುಭವಿಸೋಣ, ಅನುಭವಿಸೋಣ, ನಮಗೆಂಥ ಅನ್ಯಾಯ ಆದರೂ ಆಗಲಿ ಅನುಭವಿಸೋಣ, ನುಕ್ಸಾನ್ ಆಗ್ಲಯ್ಯ ಅನುಭವಿಸೋಣ, ನಾವೆಲ್ಲ ಅನುಭವಿಸೋಣ, ಸಿದ್ಧರಾಗಿ ಮಾನಸಿಕವಾಗಿ ಅದಕ್ಕೆ ಸಿದ್ಧರಾಗಿ ನೀವು, ಆದರೆ ವ್ಯವಸ್ಥೆಗೆ ಪೆಟ್ಟು ಕೊಡೋದು ಬೇಡ. ಒಂದು ಸರ್ತಿ ಸೋಲ್ಬೇಕಾಗಿ ಬರ್ತಾ ತಾನೇ ಒಂದು ಪಾರ್ಟಿ ಸೋತ್ ಬಿಡಂದ್ರಯ್ಯ, ಅದರಲ್ಲೂ ನಾವು ಕಳ್ಕೊಳ್ಳುವಂಥದ್ದೇನಿಲ್ಲ, ಏನಿಲ್ಲ, ಮಾಡೋದು ಬೇಡ, ಎಸ್ ಆಡಳಿತ ಮಾಡೋದು ಬೇಡ, ಅವಕಾಶ ವಂಚಿತರಾತೀವಿ ತಾನೇ ಆಗೋಣ. ಆದರೆ ಇದಕ್ಕೆ ಕಟ್ಟಿ ಕಟಿಬದ್ಧವಾಗಿವೆ ಎಲ್ಲ ಮೌಲ್ಯಗಳು, ಈಗಾಗಲೇ ಮೆತ್ಕೊಂಡಿವೆ ಎಲ್ಲ ಮೌಲ್ಯಗಳು, ನಾವು ಅನುಸರಿಸಬೇಕಾದಂಥದ್ದು ಇದೆಯಲ್ಲ, ಅದಕ್ಕೆ ಚ್ಯುತಿ ತರೋದು ಬೇಡ, ಅದಕ್ಕೆ ಪೆಟ್ಟು ಕೊಡೋದು ಬೇಡ್ರಯ್ಯ.
B J P M L C R Shankar Congress ಸೇರಿದ್ದಾರೆ. ಇದರ ಮಧ್ಯೆ ಶಂಕರ್ ಮನೆ ಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ಮನೆ ಮೇಲೆ ದಾಳಿಯಲ್ಲಿ ಶಂಕರ್ ಭಾವಚಿತ್ರ ಇರುವ ಸೀರೆ ಬಾಕ್ಸ್, ತಟ್ಟೆ, ಲೋಟ ಹಾಗೂ ಸ್ಕೂಲ್ ಬ್ಯಾಗ್ ಸಿಕ್ಕಿವೆ. ಇದು ಬಿಜೆಪಿ ಕೈವಾಡ ಅನ್ನೋದು ಶಂಕರ್ ಆರೋಪ. ಬಿಜೆಪಿ ಪಾತ್ರವಿಲ್ಲ ಅನ್ನೋದು ಸಿಎಂ ಮಾತು.